ದೇವೇಗೌಡರು ಕೊಟ್ಟ ರಾಜಕೀಯ ಭಿಕ್ಷೆಯಿಂದ ಚಲುವರಾಯಸ್ವಾಮಿ ಲೀಡರ್ ಆಗಿದ್ದಾರೆ ಅಂತ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಮಾಜಿ ಸಚಿವ ಪುಟ್ಟರಾಜು ವಾಗ್ದಾಳಿ ನಡೆಸಿದ್ದಾರೆ. ಪುಟ್ಟರಾಜುಗೆ ಟಿಕೆಟ್ ಕೊಡ್ತೀವಿ ಅಂತ ದೇವಸ್ಥಾನ ಸುತ್ತಿಸಿದ್ರು ಎನ್ನುವಂಥ ಚಲುವರಾಯಸ್ವಾಮಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಲುವರಾಯಸ್ವಾಮಿ ತಮ್ಮ ತಟ್ಟೆಯಲ್ಲಿ ಬಿದ್ದಿರುವ ನೊಣ, ಇಲಿ, ಹೆಗ್ಗಣ ಎತ್ತಾಕಿ ಊಟ ಮಾಡೋದು ಕಲೀಲಿ. ಮಹಾನಾಯಕ ದೇವೇಗೌಡರು ಕೊಟ್ಟ ರಾಜಕೀಯ ಭಿಕ್ಷೆಯಿಂದ ಚಲುವರಾಯಸ್ವಾಮಿ, ನಾನು ರಮೇಶ್ ಬಂಡಿ ಸಿದ್ದೇಗೌಡ ನಾಯಕರಾಗಿರೋದು. ಅದನ್ನ ಚಲುವರಾಯಸ್ವಾಮಿ ಅರ್ಥ ಮಾಡ್ಕೊಳ್ಬೇಕು. ನಾನು ದೇವರಿಗೆ ಹೋಗೋದು ಹೊಸತೇನಲ್ಲ. ಅಮೆರಿಕಾದ ನನ್ನ ಸ್ನೇಹಿತ ದೇವಸ್ಥಾನಕ್ಕೆ ಹೋಗಬೇಕು ಎಂದ್ರು. ಚಲುವರಾಯಸ್ವಾಮಿಗೂ ಅವರು ಸ್ನೇಹಿತರು. ಆದ್ರಿಂದ ಅಯೋಧ್ಯೆಗೆ ಹೋಗಿ ಬಂದಿದ್ದೇವೆ. ಟಿಕೆಟ್ಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿದ್ದಲ್ಲ. ಕುಮಾರಸ್ವಾಮಿ, ದೇವೇಗೌಡರು, ನಿಖಿಲ್ 10 ಬಾರಿ ನನ್ನ ಅಭ್ಯರ್ಥಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ನಾನೇ ದೇವೇಗೌಡರ ಕುಟುಂಬದವರೇ ಅಭ್ಯರ್ಥಿ ಆಗಬೇಕು ಅಂತ ಒತ್ತಾಯ ಮಾಡಿದ್ದೇನೆ. ಹೀಗಿರುವಾಗ ನಮ್ಮನೆ ಸುದ್ದಿ ಇವ್ರಿಗೆ ಯಾಕೆ? ನಾವು ಖಿಚಡಿ ಬಾತ್ನಾದ್ರೂ ಮಾಡ್ಕೊಂಡು ತಿಂತೀವಿ, ಬಿರಿಯಾನಿ ಆದ್ರೂ ತಿಂತೀವಿ. ಅವರು ತಮ್ಮ ತಟ್ಟೆಯಲ್ಲಿ ಬಿದ್ದಿರುವ ನೊಣ ಹೆಗ್ಣ ಎತ್ತಾಕೆ ಊಟ ಮಾಡೋದು ಕಲೀಲಿ. ಇವರಿಗೆ ಯಾಕೆ ಹತಾಶೆ ಅಂತ ಕೃಷಿ ಸಚಿವರನ್ನ ಕುಟುಕಿದ್ರು.
ವಾತಾವರಣ ಏನು ಈ ಜಿಲ್ಲೆಯಲ್ಲಿ ಕುಮಾರಣ್ಣವರ ಹೆಸರು ಹೇಳಿದ ತಕ್ಷಣ ಪ್ರಾರಂಭ ಆಗಿದೆ. ಹೆಚ್ಚಿನ ಆಶೀರ್ವಾದ ಮಾಡಬೇಕು ಅಂತೇಳಿ ಇವತ್ತು ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ತೇನೆ. ಬಹುತೇಕ ದೇವೇಗೌಡರಂಥ ಮಹಾನ್ ನಾಯಕರು ಕೊಟ್ಟಿರುವಂಥ ಭಿಕ್ಷೆಯಿಂದ, ರಾಜಕೀಯವಾದಂಥ ಭಿಕ್ಷೆ ಏನಿದೆ ಅದರಿಂದ ಚಲುವರಾಯಸ್ವಾಮಿಯವರು, ನಾವು, ರಮೇಶ್ ಬಡ್ಡಿಸಿದ್ದೇಗೌಡರಂಥವ್ರು ನಾಯಕರಾಗಿದ್ದೀವಿ ಜಿಲ್ಲೆಯೊಳಗೆ. ಅದನ್ನು ಚಲುವರಾಯಸ್ವಾಮಿ ಅವರು ಅರ್ಥ ಮಾಡ್ಕೋಬೇಕು. ಇವತ್ತು ನಾನೇನು ದೇವ್ರಿಗೆ ಹೋಗುವಂಥದ್ದೇನು ಹೊಸ್ತೇನಲ್ಲ. ಅಮೇರಿಕಾದ ನನ್ನ ಸ್ನೇಹಿತರು ದಂಪತಿಗಳ ಸಮೇತ ಬಂದಿದ್ದರು. ಅವ್ರಿಗೂ ಸ್ನೇಹಿತರೆ, ಯಾರಿಗೆ ನಮ್ಮ ಚಲುವರಾಯಸ್ವಾಮಿಯವರಿಗೆ, ಬೆನ್ ಚಿಕ್ಕಸ್ವಾಮಿಯವ್ರ ಕುಟುಂಬದ ಜೊತೆ ನಾವು ಅಯೋಧ್ಯೆಗೆ ಹೋಗಿ ಬರಬೇಕು ಅಂತಕ್ಕಂಥ ನಿರ್ಣಯ ಮಾಡಿ ಹೋಗಿ ಬಂದಿದ್ದೇವೆ.
ಹಾಗಾದ್ರೆ ಟಿಕೆಟ್ಗೆ ಸಂಬಂಧಪಟ್ಟಂಗೆ ಹೋಗಿ
10 ಬಾರಿ ನನ್ನನ್ನು ನಿಖಿಲ್ ಕುಮಾರಸ್ವಾಮಿಯವರು, ದೇವೇಗೌಡರು, ಕುಮಾರಣ್ಣವರು ಕನ್ವಿನ್ಸ್ ಮಾಡಕ್ಕೆ ನೋಡಿದ್ರು. ಯಾವುದೇ ಕಾರಣಕ್ಕೂ ನೀವೇ ಅಭ್ಯರ್ಥಿಗಳಾಗಬೇಕು ಅಂತಕ್ಕಂಥ ಒತ್ತಾಯನ ನಾನು ಮಾಡ್ಕೊ ಬಂದಿದ್ದೀನಿ. ನಾನು ಒಪ್ಪಿಗೆನೇ ಕೊಟ್ಟಿಲ್ಲ ಅಂದಮೇಲೆ ಈ ಮಾತು ಯಾಕೆ ಇವ್ರಿಗೆ ಯಾಕೆ, ನಮ್ಮನೆ ಸುದ್ದಿ ಇವ್ರಿಗೆ ಯಾಕೆ? ನಾವು ಕಿಚಡಿ ಭಾತಾರ ಮಾಡ್ಕೊಂಡು ತಿಂತೀವಿ, ಇಲ್ಲ ಬಿರಿಯಾನಿನಾರು ಮಾಡ್ಕೊಂಡು ತಿಂತೀವಿ.
ಏನು ಸರ್ ಅದು?
ಅವರು ತಟ್ಟೆಲಿ ಬಿದ್ದಿರೋ ಇಲಿನೋ ನೊಣನೋ ಹೆಗಣನೋ ಅದು ನೋಡಿ ಎತ್ತಾಕೊಂಡು ಊಟ ಮಾಡೋದು ಕಲಿಬೇಕೆ ವಿನ ಇವ್ರಿಗೆ ಯಾಕೆ ಹತಾಶೆ? ಲೀಡ್ರ್ ಮಾಡೋಕ್ಕೋಗಿ ನಮ್ಮ ಕುಮಾರಪ್ಪಂದು ಆರೋಗ್ಯ ಸ್ಥಿತಿ ಈ ಸ್ಥಿತಿಗೆ ಬಂದಿದ್ದು. ಒಬ್ಬ ಮಹಾನ್ ನಾಯಕ, ಈ ನಾಡ್ಕಂಡಂಥ ದೊಡ್ಡ ಕಲಾವಿದ ಅಂಬರೀಷ್ ಅಣ್ಣನ ಅವತ್ತು ಸೋಲಿಸ್ಲಿಕ್ಕೆ ಬೆಳಗ್ಗೆ 4 ಗಂಟೆ ಗಂಟೆ ಕರ್ಕೊಂಡೋಗಿ ಹಳ್ಳಿ ಸುತ್ತಿಸ್ತಾ ಪುಣ್ಯಾತ್ಮ. ಅವತ್ತಿನಿಂದನೇ ಅವರ ಆರೋಗ್ಯ ಕ್ಷೀಣಿಸ್ತಾ ಬಂತು.
ಅವ್ರ ಜನ್ಮಕ್ಕೆ ನಾಚಿಕೆ ಆಗಬೇಕು ಆ ಭಾಷೆ ಉಪಯೋಗಿಸಿದ್ರೆ.
ನಾಚಿಕೆ ಆಗಬೇಕು. ಯಾವುದೇ ಕಾರಣಕ್ಕೂ ಗೌರವ ತರ್ತಕ್ಕಂಥದ್ದೆಲ್ಲ. ಹೋಗಿ ಅವ್ರ ಮಾತೃಶ್ರೀ, ನಮಗೂ ಮಾತೃಶ್ರೀ ಸಮಾನರು ವಿಜಯಮ್ಮವರು, ಅವ್ರಿಗೆ ಅವ್ರಿಗೆ ದೀರ್ಘ ನಮಸ್ಕಾರ ಮಾಡಿ ನಾನು ಮಾಡಿದ್ದ ಅಂದಿದ್ದು ಕುಮಾರಣ್ಣ ಬಗ್ಗೆ ತಪ್ಪಾಯ್ತಮ್ಮ ಅಂತೇಳಿ ಅವರ ತಾಯಿ ತಾವು ಕ್ಷಮೆ ಕೇಳಕ್ಕೆ ಹೇಳಿ.